Welcome back to Sowmya Kannada channel. ನಾನು ಸೌಮ್ಯ. ಕೂದಲು ಉದುರೋ ಸಮಸ್ಯೆ ದಿನೇ ದಿನೇ ಹೆಚ್ಚಾಗ್ತಾ ಇದೆಯಾ? ಇದಕ್ಕೆ ಯಾವುದೇ ಪರಿಹಾರನ ಫಾಲೋ ಮಾಡ್ತಾ ಇದ್ರೂ ಪರಿಹಾರ ಮಾತ್ರ ಸಿಗ್ತಾ ಇಲ್ವಾ? ಹಾಗಾದರೆ ಇವತ್ತು ನಾನು ಹೇಳೋ ಪರಿಹಾರನ ನೀವು ಒಂದ್ಸಲ ಫಾಲೋ ಮಾಡಿ. ತುಂಬ ಅದ್ಭುತವಾದ ಪರಿಹಾರ, ತುಂಬ ಅದ್ಭುತವಾದ ಫಲಿತಾಂಶವನ್ನು ನೀವು ಕಾಣ್ತೀರಿ. ಈಗ ನಾನು ಹೇಳೋ ಪರಿಹಾರ ನಿಮ್ಮೆಲ್ಲರಿಗೂ ಗೊತ್ತಿರೋದೆ, ಆದರೂ ಸಹ ನಾವು ಯಾರೂ ರೆಗ್ಯುಲರ್ ಆಗಿ ಮಾಡ್ತಾ ಇರಲ್ಲ ಅಷ್ಟೇ. ಇದರಿಂದನೇ ಕೂದಲು ಉದುರೋ ಸಮಸ್ಯೆಗೆ ಉದುರೋ ಸಮಸ್ಯೆ ಇನ್ನೂ ಹೆಚ್ಚಾಗ್ತಾ ಇರುತ್ತೆ. ಹಾಗೆಯೇ ತುಂಬ ಜನರು ಅಂದ್ಕೊತಾ ಇರ್ಬೋದು, ಕೂದಲು ಉದುರೋದಿರಲಿ, ನಮಗಿರೋ 4 ಕೂದಲು ಇದ್ದರೆ ಸಾಕು ಅಂತ ಹೇಳ್ಕೊಳ್ಳೋರು ತುಂಬ ಜನ ಇದ್ದಾರೆ. ಅಂಥವ್ರಿಗೂ ಸಹ ನೀವು ಬೇಜಾರು ಮಾಡ್ಕೊಬೇಡಿ. ಅಂಥವ್ರಿಗೂ ಸಹ ಈ ರೆಮಿಡಿ ತುಂಬ ಬೇಗನೆ ತುಂಬಾ ಅದ್ಭುತವಾಗಿ ನಿಮಗೆ ಕೆಲಸ ಮಾಡುತ್ತೆ. ಈಗ ನಾನು ಹೇಳೋ ಈ ರೆಮಿಡಿ ಇದೆಯಲ್ಲ, ಇದು ನಿಮಗೆ ರಾಮಬಾಣದಂತೆ ಸಹಾಯ ಮಾಡುತ್ತೆ. ಏನು ಅಂದರೆ ನೀವು ರೆಗ್ಯುಲರ್ ಆಗಿ ಇದನ್ನು ಫಾಲೋ ಮಾಡಬೇಕು ಅಷ್ಟೇ. ಹಾಗಾದರೆ ಯಾವುದು ಆ ಅದ್ಭುತವಾದ ರೆಮಿಡಿ? ಇದು ನಮ್ಮ ಈಸಿಯಾಗಿ ನಮ್ಮ ಅಡುಗೆ ಮನೆಯಲ್ಲೇ ಸಿಗುವಂಥದ್ದು ಈರುಳ್ಳಿ. ಈ ಈರುಳ್ಳಿ ನಮಗೆ ಕಣ್ಣಿಗೆ ನೀರು ತರಿಸುತ್ತೆ, ಆದರೆ ನಮ್ಮ ಕೂದಲಿಗೆ ಕೂದಲು ಬೆಳೆಯುವಂತೆ ಮಾಡುತ್ತೆ. ಹೇಗೆ ಅಂದರೆ ಈ ಈರುಳ್ಳಿಯಲ್ಲಿರೋ ಸಲ್ಫರ್ ಅಂಶ ಹೆಚ್ಚಾಗಿರೋದ್ರಿಂದ ನಮ್ಮ ಕೂದಲನ್ನು ದಟ್ಟವಾಗಿ ಹಾಗೆ ದಪ್ಪವಾಗಿ ಬೆಳೆಯಲು ನಮಗೆ ತುಂಬಾ ಹೆಲ್ಪ್ ಮಾಡುತ್ತೆ. ಕೂದಲು ಉದುರುತ್ತಾ ಇದ್ದರೆ ಅದನ್ನು ಕಂಟ್ರೋಲ್ ಮಾಡುತ್ತೆ, ಬೆಳೆಯೋ ಹಾಗೆ ಮಾಡುತ್ತೆ. ಹೇಗೆ ಅಂದರೆ ಇದರಲ್ಲಿ ಕೊಲೋಜನ್ ಪ್ರೊಡಕ್ಷನ್ ಹೆಚ್ಚಾಗುವಂತೆ ಮಾಡಿಬಿಟ್ಟು ಹಾಗೆಯೇ ಹೇರ್ ಗ್ರೋತ್ ಸಹ ಹೆಚ್ಚಾಗುವಂತೆ ಮಾಡುತ್ತೆ. ಹಾಗೆ ಬ್ಲಡ್ ಸರ್ಕ್ಯುಲೇಷನ್ ಇದೆಯಲ್ಲ, ಅದು ಸಹ ಚೆನ್ನಾಗಾಗುವಂತೆ ಹೆಲ್ಪ್ ಮಾಡುತ್ತೆ. ಹಾಗಾದರೆ ಈ ಈರುಳ್ಳಿನ ಹೇಗೆ ಅಪ್ಲೈ ಮಾಡೋದು? ಕಟ್ ಮಾಡಿಬಿಟ್ಟು ಈರುಳ್ಳಿನ ಆ ಪೇಸ್ಟ್ ಥರ ಮಾಡ್ಕೊಳ್ಳಿ. ಆ ಪೇಸ್ಟನ್ನು ನೀವು ನಿಮ್ಮ ಸ್ಕಲ್ಪಿಗೆ ಅಪ್ಲೈ ಮಾಡಿಬಿಟ್ಟು ಒಂದು ಅರ್ಧ ಗಂಟೆ ಬಿಟ್ಬಿಟ್ಟು ನೀವು ಉಗುರು ಬೆಚ್ಚ ನೀರಿನಿಂದ ತಲೆ ಸ್ನಾನ ಮಾಡಿ. ಈ ಥರ ನೀವು ವಾರದಲ್ಲಿ 2 ಸಲ ಮಾಡ್ತಾ ಬರೋದ್ರಿಂದ ನಿಮ್ಮ ಕೂದಲುದ್ರ ಸಮಸ್ಯೆ ತುಂಬ ಬೇಗನೆ ಕಡಿಮೆ ಆಗುತ್ತೆ. ನಿಮ್ಮ ಕೂದಲಿಗೆ ತುಂಬಾ ಆರೋಗ್ಯವಾಗಿರುತ್ತೆ. ಕೂದಲುದ್ರ ಸಮಸ್ಯೆ ತುಂಬ ಬೇಗನೆ ಸ್ಟಾಪ್ ಆಗುತ್ತೆ. ಕೂದಲು ಬರೋದು ತುಂಬ ಬೇಗನೆ ಫಾಸ್ಟಾಗಿ ಸ್ಟಾರ್ಟ್ ಆಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ವಾ, ದಯವಿಟ್ಟು ಈಗಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.